ಹಲೋ ವೀಕ್ಷಕರೇ, ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಬೆಲ್ಲನ್ನು ಆನ್ ಮಾಡಿಕೊಳ್ಳಿ. ಇಂದಿನ ಸುದ್ದಿ ರೇಷನ್ ಕಾರ್ಡ್. ರೇಷನ್ ಕಾರ್ಡ್ ಇದ್ದವರು ಈ ಸುದ್ದಿ ನೋಡಲೇಬೇಕು. ಅದೇನಪ್ಪ ಅಂದರೆ, ರೇಷನ್ ಕಾರ್ಡ್ ಹೊಸ ಅಪ್ಡೇಟ್ ಬಂದಿದೆ. ರೇಷನ್ ಕಾರ್ಡ್ ಇದ್ದವರು ಮಾತ್ರ ನೋಡಬೇಕು, ಇಲ್ಲಾರ್ದವ್ರಿಗೆ ಇದೇನು ಕನ್ಸಿಡರ್ ಆಗಲ್ಲ, ಆದರೂ ನೋಡಬಹುದು. ಅದೇನಪ್ಪ ಅಂದರೆ, ರೇಷನ್ ಕಾರ್ಡ್ ತಿದ್ದುಪಡಿ ಸ್ಟಾರ್ಟ್ ಆಗಿದೆ. ಜುಲೈ 8ರಿಂದ 31ರವರೆಗೆ ಸ್ಟಾರ್ಟ್ ಇದೆ. ಏನೇನು ಮಾಡಿಸ್ಬೋದು? ಸದಸ್ಯರ ಹೆಸರು ತಿದ್ದುಪಡಿ, ಸೇರ್ಪಡೆ, ಡಿಲೀಟು ಈ ಎಲ್ಲವನ್ನು ಮಾಡಿಸ್ಬೋದು. ಸದಸ್ಯರ ಫೋಟೋ ಬದಲಾವಣೆ, ಸದಸ್ಯರ ಹೆಸರು ಬದಲಾವಣೆ, ಕುಟುಂಬ ಮುಖ್ಯಸ್ಥರ ಬದಲಾವಣೆ, eKYC ಮಾಡುವುದು, ನ್ಯಾಯಬೆಲೆ ಅಂಗಡಿ ಬದಲಾವಣೆ, ಇವೆಲ್ಲವನ್ನು ಮಾಡಿಸ್ಬೇಕಂದ್ರೆ 6 ತಿಂಗಳ ಟೈಮ್ ಕೊಟ್ಟಿತ್ತು.
ವಿಡಿಯೋ ಮುಖಾಂತರ ನೋಡಿದ್ದೀವಿ. ಏನು ಮಾಡಬೇಕು ಲಾಸ್ಟ್ ವಿಡಿಯೋದಲ್ಲಿ ಏನು ಮಾಡಬೇಕು ಮಾಹಿತಿ ಕೊಡ್ತಾ ಇದ್ದೀವಿ.
ಲಾಸ್ಟ್ ತಿಂಗಳ ಬಂದಾಗಿತ್ತು.
ಮಾಹಿತಿ
ಈಗ ಮತ್ತೆ ಅದನ್ನು ಈ ತಿಂಗಳ 8ರಿಂದ 31ರವರೆಗೆ ಸ್ಟಾರ್ಟ್ ಮಾಡಿದ್ದಾರೆ. ಇದು ಬಂದಾದರೆ ಮತ್ತೆ ಯಾವಾಗ ಸ್ಟಾರ್ಟ್ ಆಗ್ತದೋ ಗೊತ್ತಿಲ್ಲ.
ಒಂದು ಮಾಹಿತಿ ಕೊಡ್ತಾ ಇದ್ದೀವಿ.
ನೀವು ಈಗಲೇ ಇದನ್ನು ಮಾಡಿಸ್ಬೇಕಂದ್ರೆ ನಿಮ್ಮ ಹತ್ತಿರದ ಕರ್ನಾಟಕ ಒನ್ ಅಥವಾ ಗ್ರಾಮ ಒನ್ ಅಥವಾ ಬೆಂಗಳೂರವರಿದ್ದರೆ ಬೆಂಗಳೂರು ಒನ್ನಿಗೆ ಹೋಗ್ಬೋದು.
ಇನ್ವೆಸ್ಟ್ ಪ್ರತಿ ಪೊಲೀಸ್
ಇದನ್ನು ಮಾಡಿಸಿದರೆ ನೀವು ಮುಂದಿನ ಸರ್ಕಾರದ ಎಲ್ಲ ಸವಲತ್ತುಗಳನ್ನು ಪಡೆಯಲು ಅರ್ಹರಾಗಿರುತ್ತೀರಿ.
ಬರಬೇಕು. ಮುಗಿಸಿ ರಿಸೀವ್ಡ್
ಇದನ್ನು ಮಾಡಿಸಿಲ್ಲ ಅಂದರೆ, ಈಗ KYC ಮಾಡಿಸಿಲ್ಲ ಭಾಳಷ್ಟು ಜನ, ಅವರಿಗೆ ರೇಷನ್ ಬರ್ತಾ ಇಲ್ಲ, ಅವ್ರ ಹೆಸರು ಡಿಲೀಟ್ ಆಗುತ್ತೆ ಇನ್ನೂ ಒಂದು 4 ದಿನಲ್ಲಿ.
ಮಾಹಿತಿ ಸೈಬರ್
ಇದೇ ಥರ ನೀವು ತಮ್ಮ ಅಪ್ಡೇಟನ್ನು ಮಾಡ್ತಾ ಇರಬೇಕು ರೇಷನ್ ಕಾರ್ಡಲ್ಲಿ. ಈಗ ಯಾರಾದರೂ ಹೊಸದಾಗಿ ಮದುವೆ ಆಗಿದರೆ ಹೆಸರು ಸೇರಿಸ್ಬೋದು, delete ಮಾಡಿಸೋರಿದ್ದರೆ ಡಿಲೀಟ್ ಮಾಡಿಸ್ಬೋದು.
ಕಡೆಯಿಂದ CM ಹೇಳ್ತಾ ಇದ್ದಾರೆ. ಬಟ್
ಕೆಲವೊಬ್ಬರಿಗೆ ರೇಷನ್ ಅಂಗಡಿ ಬದಲಾವಣೆ ಮಾಡಬೇಕಾಗ್ತದೆ. ಇಲ್ಲಿ ನಾವು ಬೇರೆ ಊರಿಗೆ ಹೋಗಿರ್ತದೆ, ಅಡ್ರೆಸ್ ಚೇಂಜ್ ಮಾಡಿಸ್ಕೋಬೋದು, ರೇಷನ್ ಅಂಗಡಿ ಬದಲಾವಣೆ ಮಾಡ್ಕೋಬಹುದು.
ಇದ್ದಾರೆ ಹೆಸರಿದೆ, ಬಟ್ ಅವರು
ಇವೆಲ್ಲವನ್ನು ಮಾಡಿಸ್ಕೋಬೇಕಂದ್ರೆ ನಿಮ್ಮ ಹತ್ತಿರದ ಕರ್ನಾಟಕ ಒನ್, ಗ್ರಾಮ ಒನ್ ಕೇಂದ್ರಗಳಲ್ಲಿ ಹೋಗಿ ಮಾಡಿಸ್ಕೋಬೇಕು.
ನೀಡಬೇಕು, ಕೊಡ್ತಾರೋ ಇಲ್ಲ.
ಇದನ್ನು ಮಾಡಿಸ್ಬೇಕಂದ್ರೆ ನೀವು ಹೆಸರು ಸೇರ್ಪಡೆ ಮಾಡಬೇಕಂದ್ರೆ ಇನ್ಕಮ್ ಕ್ಯಾಸ್ಟ್ ಕಂಪಲ್ಸರಿ ಒಯ್ಯಬೇಕು.
ಬ್ಯಾಂಕ್ ಖಾತೆ ವಿವರ, ಇನ್ವೆಸ್ಟ್ ಅಧಿಕಾರ
ಕ್ಯಾಸ್ಟ್ ಸರ್ಟಿಫಿಕೇಟ್ ಇಲ್ಲ ಅಂದ್ರೂ ಇನ್ಕಮ್ ಸರ್ಟಿಫಿಕೇಟ್ ಕಂಪಲ್ಸರಿ ಒಯ್ಯಬೇಕು.
ಮತ್ತು ತಾವು
6 ವರ್ಷದ ಮೇಲ್ಪಟ್ಟವರಾದರೆ ಅಲ್ಲಿ ಹೋಗಿ ತಂಬತ್ತಬೇಕು. 6 ವರ್ಷದ ಮಕ್ಕಳನ್ನ ಸೇರಿಸ್ಬೇಕಂದ್ರೆ OTP ಮುಖಾಂತರ ಆಗುತ್ತೆ.
ರಿಸೀವ್ಡ್ ತಗೋಬೇಕು. ಅದ್ರ ಜೊತೆಗೆ
ಇದೆಲ್ಲವನ್ನು ನೋಡಬೇಕಂದ್ರೆ, ನೀವು ತಿಳಿಬೇಕಂದ್ರೆ ಫಸ್ಟ್ ಗ್ರಾಮವನ್ನು ಅಥವಾ ಕರ್ನಾಟಕವನ್ನು ಭೇಟಿ ನೀಡಿ.
ಸಹ ನೀಡಬೇಕು.
ಇಲ್ಲಪ್ಪ ಅಂದರೆ ಇಲ್ಲಿ ಒಂದು ನಂಬರ್ ಕೊಟ್ಟಿದ್ದಾಗಿದೆ, 8660833899ಗೆ ಸಂಪರ್ಕಿಸಿ, ಅವರ ಮುಖಾಂತರ ತಿಳ್ಕೊಬೋದು ನೀವು.
ರಿಸೀವ್ಡ್ ಹಾಕಿ ಪ್ರಕಾರ
ನಮಸ್ಕಾರ ವೀಕ್ಷಕರೇ, ಇದೇ ಥರ ತಮಗೆ ಸುದ್ದಿಗಳು ಬೇಕಂದರೆ ಹಾಗೂ ಮಾಹಿತಿ ಬೇಕಂದರೆ ನಮ್ಮ RCR 24x ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಎಲ್ಲರಿಗೆ ಶೇರ್ ಮಾಡಿ, ಹಂಚಿಕೊಳ್ಳಿ.
ಏನು ಡೈರೆಕ್ಷನ್ ನೋಡ್ಬೇಕು.
ನಮಸ್ಕಾರ. ದಯವಿಟ್ಟು ಈ ವಿಡಿಯೋ ಎಡಿಟಿಂಗ್ನಲ್ಲಿ ಸ್ವಲ್ಪ ಬದಲಾವಣೆ ಮಾಡಬೇಕಾಗಿದೆ, ಮಾಡ್ತೀವಿ ಮುಂದಿನ ದಿನಗಳಲ್ಲಿ.
ಪೊಲೀಸ್ ಪೊಲೀಸ್
ಆದರೂ ನಮ್ಮ ಚಾನಲ್ಗೆ ಇಷ್ಟೊಂದು ಸಬ್ಸ್ಕ್ರೈಬರ್ ಇದ್ದೀರಿ, ಧನ್ಯವಾದ.
ಈಗಂತೂ ಕೊಡಬೇಕು.
ಇದೇ ಥರ ನೋಡ್ತಾ ಇರಿ, ಸಹಕರಿಸಿ, ಪ್ರೋತ್ಸಾಹಿಸಿ. ನಮಸ್ಕಾರ ವೀಕ್ಷಕರೇ.